ರಾಜ್ಯದ 6 ಕೋಟಿ ಜನಸಂಖ್ಯೆಯಲ್ಲಿ ಸುಮಾರು 1 ಕೋಟಿ 8 ಲಕ್ಷ ಜನರು ಬೋವಿ, ಬಂಜಾರ, ಕೋರಮ, ಕೊಂಚ ಮತ್ತು ಅಲೆಮಾರಿ ಸಮುದಾಯದವರೇ ಆಗಿದ್ದಾರೆ. ಇದು ಒಟ್ಟಾರೆ 18%ಕ್ಕೆ ಸಮವಾಗುತ್ತದೆ. ಹೀಗಾಗಿ ಪರಿಶಿಷ್ಟ ಜಾತಿ ಮೀಸಲಾತಿಯನ್ನು ಜನಸಂಖ್ಯೆ ಅನುಗುಣವಾಗಿ 17% ರಿಂದ 18ಕ್ಕೆ ಹೆಚ್ಚಿಸಲು ಒತ್ತಾಯ ಮಾಡಲಾಗಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಪ್ರಕಾರ ಹೆಚ್ಚು ಮೀಸಲಾತಿ ವಂಚಿತ ಸಮುದಾಯಗಳೆಂದರೆ ಬೋವಿ, ಬಂಜಾರ, ಕೋರಮ, ಕೋರಚ್ಚ ಹಾಗೂ ಅಲೆಮಾರಿ ಸಮುದಾಯಗಳೇ ಆಗಿವೆ. ಆದ್ದರಿಂದ ಮೀಸಲಾತಿ ಬಿಂದುಗಳನ್ನು ನಿಗದಿಪಡಿಸುವಾಗ ಮೊದಲ ಆದ್ಯತೆ ಈ ಸಮುದಾಯಗಳಿಗೆ ನೀಡಬೇಕು ಹಾಗೂ ಒಳ ಮೀಸಲಾತಿ ಪರ ವಿರೋಧ ಹೋರಾಟಗಾರರ ಮೇಲಿನ ಮೊಕದ್ದಮೆಗಳನ್ನು ಹಿಂಪಡೆಯಲು ಸರ್ಕಾರ ತೀರ್ಮಾನಿಸಿರುವುದು ಸ್ವಾಗತಾರ್ಹ ಹಾಗೂ ಶಾಶ್ವತ ಪರಿಶಿಷ್ಟ ಜಾತಿಗಳ ಆಯೋಗವನ್ನು ರಚಿಸಲು ಕರ್ನಾಟಕ ಸರ್ಕಾರ ತೀರ್ಮಾನಿಸಿದ್ದು ಶ್ಲಾಘನೀಯವಾಗಿದೆ ಅಂತ ಬೋವಿ ವಡ್ಡರ ಸಮಾಜ ಕಲಬುರಗಿ ಅಧ್ಯಕ್ಷರು ಸಿದ್ದರಾಮ ದಂಡಲ್ಗುಲ್ಕರ್ ತಿಳಿಸಿದ್ದಾರೆ.
ಪತ್ರಿಕಾ ಪ್ರಕಟಣೆ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಹಾಗೂ ಏನಂತಂದರೆ ಇವತ್ತಿನ ವಿಷಯ, ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಆಯೋಗ ವರದಿಯಲ್ಲಿ ನಮ್ಮ ಭೋವಿ ಸಮಾಜಕ್ಕೆ ಅನ್ಯಾಯ ಆಗಿದ್ದರ ಬಗ್ಗೆ ಸರ್ಕಾರಕ್ಕೆ ನಾವು ಮನವರಿಕೆಯನ್ನು ಮಾಡಿಕೊಡ್ತಾ ಇದ್ದೀವಿ. ಏನಂತಂದರೆ, ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯಲ್ಲಿ ಸಿ ಗುಂಪಿನ ಅವಿಸಂವಿಧಾನಿಕ ಪದ ಏನಂತಂದರೆ ಸ್ಪೃಶ್ಯ ಪದವನ್ನು ಬಳಸಿರುವುದರಿಂದ ಸರ್ಕಾರ ತಕ್ಷಣ ಅದನ್ನು ಅವರು ಕ್ಯಾಬಿನೆಟ್ ಕಡತದಿಂದ ತೆಗೆದು ಹಾಕಬೇಕು. ಇದು ವಿಮುಕ್ತ ಸಮುದಾಯಗಳೆಂದು ಗುರುತಿಸಬೇಕೆಂದು ನಮ್ಮ ಎಲ್ಲ ಭೋವಿ ವಡ್ಡರ ಸಮಾಜದ ವತಿಯಿಂದ ಸರ್ಕಾರಕ್ಕೆ ತೀವ್ರವಾಗಿ ಖಂಡಿಸುತ್ತೇವೆ. ಅದೇ ರೀತಿಯಾಗಿ ಮೊನ್ನೆ ಕ್ಯಾಬಿನೆಟ್ನಲ್ಲಿ ದಿನಾಂಕ 19/8/2025ರಂದು ನಡೆದ ಅಧಿವೇಶನದಲ್ಲಿ ಪರಿಶಿಷ್ಟ ಜಾತಿಯಲ್ಲಿರುವ 101 ಜಾತಿಗಳಿಗೆ ಶಿಕ್ಷಣ, ಉದ್ಯೋಗಾವಕಾಶ ಇನ್ನಿತರ ವಿಷಯಗಳಲ್ಲಿ ಅವಕಾಶಗಳನ್ನು ಒದಗಿಸುವಲ್ಲಿ ಸಮಾನತೆ ಮತ್ತು ನ್ಯಾಯಸಮ್ಮತಿಯನ್ನು ಖಚಿತಪಡಿಸಿಕೊಳ್ಳುವ ದೃಷ್ಟಿಯಿಂದ ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗದ ಶಿಫಾರಸನ್ನು ಕೆಲವು ಮಾರ್ಪಾಡುಗಳೊಂದೇ ರಾಜಕೀಯ ಒತ್ತಡದಲ್ಲಿ ಸಚಿವ ಸಂಪುಟವು 5 ಗುಂಪುಗಳ ಬದಲಾಗಿ ಎ, ಬಿ, ಸಿ ಎಂದು 3 ಗುಂಪು ಪ್ರವರ್ಗ ವಿಭಾಗಿಸಿ 6:6:5, ಅಂದರೆ ಎಡಗೈಗೆ 6, ಬಲಗೈಗೆ 6, ಇನ್ನಿತರ ಸಮುದಾಯ 63 ಸಮುದಾಯಗಳಿಗೆ 5% ಅಂತ ಕೊಟ್ಟಿರ್ತಾರೆ. ಆದರೆ ಸ್ವಾತಂತ್ರ್ಯ ನಂತರದಲ್ಲಿ 1952ರಲ್ಲಿ ಕೇಂದ್ರ ಸರ್ಕಾರ ಅನಂತ ಶಯನಂ ಅಯ್ಯಂಗಾರ್ ಸಮಿತಿ ಶಿಫಾರಸ್ಸಿನಂತೆ ಕೊರಮ, ಕೊರಚ, ಭೋವಿ, ಲಂಬಾಣಿ ಸಮುದಾಯಗಳನ್ನು ವಿಮುಕ್ತ ಸಮುದಾಯಗಳು ಅಂದರೆ ಡಿನೋಟಿಫೈಡ್ ಕಮ್ಯುನಿಟೀಸ್ ಎಂದು ಭಾರತ ಸರ್ಕಾರ ಅಧಿಕೃತವಾಗಿ ಮತ್ತು ಕಾನೂನುಬದ್ಧವಾಗಿ ಗುರುತಿಸಿದೆ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಬರುವ ಕೊರಮ, ಕೊರಚ, ಭೋವಿ, ವಡ್ಡ ಸಮುದಾಯಗಳು ಸ್ಪರ್ಶ್ಯರಲ್ಲ. ಇಲ್ಲಿ ಅಸಂವಿಧಾನಿಕ ಪದ ಪ್ರಯೋಗವಾಗಿದೆ. ಇಂಥ ಸಮುದಾಯಗಳನ್ನು ಸ್ಪರ್ಶ ಎಂದು ವರ್ಗೀಕರಿಸುವುದು ಸಂವಿಧಾನದ ವಿರೋಧವಾಗಿರುತ್ತದೆ.
ರಾಜ್ಯ ಸರ್ಕಾರವು ಸಿ ಗುಂಪಿಗೆ ಬೋವಿ, ಬಂಜಾರ, ಕೊರಮ, ಕೊರಚ, ಅಲೆಮಾರಿ ಸಮುದಾಯಗಳಿಗೆ 5% ಮೀಸಲಾತಿ ನೀಡಲು ತೀರ್ಮಾನಿಸಿದ್ದು ಸರಿಯಷ್ಟೇ. ಆದರೆ ಈ ಗುಂಪಿಗೆ 59 ಅಲೆಮಾರಿ ಸಮುದಾಯಗಳನ್ನು ಸೇರಿಸಿದಾಗ 6% ಆಗಬೇಕಾಗಿತ್ತು. ಆದರೆ 5% ಕೊಟ್ಟಿರ್ತಾರೆ. ಜವಾಬ್ದಾರಿ ಸ್ಥಾನದಲ್ಲಿದ್ದ ಸರ್ಕಾರದ ಆದ್ಯ ಕರ್ತವ್ಯವಾಗಿತ್ತು. ಧ್ವನಿ ಇಲ್ಲದವರ ಧ್ವನಿಯಾಗಿ ಕರ್ನಾಟಕ ಸರ್ಕಾರದ ಸಚಿವ ಸಂಪುಟ ಕಾರ್ಯನಿರ್ವಹಿಸಬೇಕಿತ್ತು. ಆದರೆ ಅದು ನಿರ್ವಹಿಸಿರುವುದಿಲ್ಲ. ರಾಜ್ಯದ 6 ಕೋಟಿ ಜನಸಂಖ್ಯೆಯಲ್ಲಿ ಸುಮಾರು 1 ಕೋಟಿ 8 ಲಕ್ಷ ಜನರು ಬೋವಿ, ಬಂಜಾರ, ಕೊರಮ, ಕೊರಚ ಮತ್ತು ಅಲೆಮಾರಿ ಸಮುದಾಯವರೇ ಆಗಿದ್ದಾರೆ. ಇದು ಒಟ್ಟಾರೆ 18%ಕ್ಕೆ ಸಮಾನವಾಗಿರುತ್ತದೆ. ಹೀಗಾಗಿ ಪರಿಶಿಷ್ಟ ಜಾತಿಯ ಮೀಸಲಾತಿಯನ್ನು ಜನಸಂಖ್ಯೆ ಅನುಗುಣವಾಗಿ 17%ರಿಂದ 18ಕ್ಕೆ ಹೆಚ್ಚಿಸಲು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಪ್ರಕಾರ ಹೆಚ್ಚು ಮೀಸಲಾತಿ ವಂಚಿತ ಸಮುದಾಯಗಳೆಂದರೆ ಬೋವಿ, ಬಂಜಾರ, ಕೊರಮ, ಕೊರಚ ಹಾಗೂ ಅಲೆಮಾರಿ ಸಮುದಾಯಗಳೇ ಆಗಿರ್ತವೆ. ಆದ್ದರಿಂದ ಮೀಸಲಾತಿ ಬಿಂದುಗಳನ್ನು ನಿಗದಿಪಡಿಸುವಾಗ ಮೊದಲ ಆದ್ಯತೆ ಈ ಸಮುದಾಯಗಳಿಗೆ ನೀಡಬೇಕು. ಒಳ ಮೀಸಲಾತಿ ಪರ ವಿರೋಧ ಹೋರಾಟಗಾರರ ಮೇಲಿನ ಮೊಕದ್ದಮೆಗಳನ್ನು ಹಿಂಪಡೆಯಲು ಸರ್ಕಾರ ತೀರ್ಮಾನಿಸಿರುವುದು ಸ್ವಾಗತಾರ್ಹ ಮಾಡುತ್ತೇವೆ. ಹಾಗೂ ಶಾಶ್ವತ ಪರಿಶಿಷ್ಟ ಜಾತಿಗಳ ಆಯೋಗವನ್ನು ರಚಿಸಲು ಕರ್ನಾಟಕ ಸರ್ಕಾರವು ತೀರ್ಮಾನಿಸಿದ್ದು ಶ್ಲಾಘನೀಯವಾಗಿರುತ್ತದೆ. ಆದ ಕಾರಣ ಈ ಎಲ್ಲ ಅಂಶಗಳ ಹಿನ್ನೆಲೆಯಲ್ಲಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯಲ್ಲಿನ ಸಿ ವಿಭಾಗಕ್ಕೆ ಅಸಂವಿಧಾನಿಕ ಪದವಾದ ಸ್ಪರ್ಶ ಪದವನ್ನು ಬಳಸಿರುವುದು ಅಸ್ವೀಕಾರಾರ್ಹ. ಆದ ಕಾರಣ ಸ್ಪರ್ಶ ಎಂಬ ಪದವನ್ನು ಸರ್ಕಾರ ತಕ್ಷಣ ಕಡತದಿಂದ ತೆಗೆದುಹಾಕಿ ವಿಮುಕ್ತ ಸಮುದಾಯಗಳೆಂದು ಗುರುತಿಸಬೇಕೆಂದು ಕಲಬುರಗಿ ಜಿಲ್ಲಾ ಬೋವಿ ವಡ್ಡರ ಸಮಾಜ ವತಿಯಿಂದ ರಾಜ್ಯ ಸರ್ಕಾರಕ್ಕೆ ಒಕ್ಕೊರಲಿನಿಂದ ಒತ್ತಾಯಿಸುತ್ತೇವೆ. ನಮ್ಮ ಬೇಡಿಕೆ ಏನಂತಂದರೆ, ವರದಿಯನ್ನು ತಕ್ಷಣವೇ ತಿದ್ದುಪಡಿ ಮಾಡಿ ಹೊಸ ಹಾಗೂ ಸಂಪೂರ್ಣ ಸಮೀಕ್ಷೆ ಮಾಡಬೇಕು. ಸಮೀಕ್ಷೆ ಮಾಡುವಾಗ ಕೆಲವೊಂದು ನ್ಯೂನತೆಗಳಾಗಿರ್ತವೆ. ನಮ್ಮ ಬೋವಿ ಸಮಾಜದ ಹೆಸರನ್ನು ಕೆಲವು ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂಥೇಳಿ ಮೇನ್ ಮೊದಲನೇ ಕ್ಯಾಸ್ಟ್ನಲ್ಲಿ ತಗೊಂಡು ಸಬ್ ಕಾಸ್ಟ್ನಲ್ಲಿ ವಡ್ಡರ್ ಅಂತ ಬರೆದಿದ್ದಾರೆ. ಆದರೆ ಮೊದಲನೇ ಕಾಸ್ಟಿಂದ ಏನದಲ್ಲ ಅದನ್ನೇ ಕನ್ಸಿಡರ್ ಮಾಡಿರ್ತಾರೆ. ಆದರೆ ಸಮೀಕ್ಷೆ ಮಾಡುವಾಗ ನಮ್ಮ ಬೋವಿ ವಡ್ಡರ ಜನಸಂಖ್ಯೆ ಏನಂತಂದರೆ 2011ನೇ ಜನಗಣತಿಯಲ್ಲಿ ನಮ್ಮ ಸಮಾಜ 11,29,000 ಇದೆ. ಆದರೆ 2025 ಜನಗಣತಿ ಪ್ರಕಾರ 11,09,000. ಈ ರೀತಿಯಾಗಿ ಜನಗಣತಿ ಮಾಡಿದ್ದು ನಮ್ಮ ಬೋವಿ ಸಮಾಜದ್ದು ಜನಗಣತಿಯಲ್ಲಿ ಅಶಿಸ್ತಾಗಿರ್ತದೆ ಮತ್ತು ಜನಗಣತಿ ಸರಿಯಾಗಿರುವುದಿಲ್ಲ. ನಮ್ಮ ಬೋವಿ ಸಮುದಾಯದವರು ಗುಡ್ಡಗಾಡಲ್ಲಿ ಗುಳೆ ಹೋಗಿ ಕೆಲಸ ಮಾಡ್ತಾ ಇದ್ದವ್ರದ್ದು ಸಮೀಕ್ಷೆ ಆಗಿರುವುದಿಲ್ಲ. ಹೀಗಾಗಿ ನಮ್ಮ ಸಮುದಾಯಕ್ಕೆ 4ರಿಂದ 5 ಲಕ್ಷ ಜನರ ಸಮೀಕ್ಷೆ ಆಗಿರುವುದಿಲ್ಲ. ಪಾಪ್ಯುಲೇಷನ್ ಆ್ಯಕ್ಚುಲಿ ನೋಡಬೇಕಾದ್ರೆ ಜನ್ಸಸ್ ಪ್ರಕಾರ ನಮ್ಮದು ಈ 15 ಲಕ್ಷ ಇರಬೇಕು. ಇವರು ಗಣತಿ ಮಾಡಿದ ಪ್ರಕಾರ 11,29,000 ಮಾಡಿದ್ದಾರೆ. ಅದು ಇದು ತಪ್ಪಾಗಿದೆ. ಅದಕ್ಕಾಗಿ ಇನ್ನೊಂದು ಸಲ ಜನಗಣತಿ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. 2026ನೇ ಇಸ್ವಿಯಲ್ಲಿ ಜನಗಣತಿ ಮಾಡ್ತಾ ಇದೆ. ಆ ಜನಗಣತಿಯ ಆಧಾರದ ಮೇಲೆ ಈಗಿನ ಇವರು ನಾಗಮೋಹನ್ ದಾಸ್ ಅವರು ವರದಿ ಹಾಗೂ ಇದಕ್ಕೆ ಮೊದಲೇ ಸದಾಶಿವ ಆಯೋಗದಲ್ಲಿ ವರದಿ, ಇವು ಮೂರನ್ನು ತಾಳೆ ಮಾಡಿ ನೋಡಿ ನಮ್ಮ ಜನ ಭೋವಿ ಜನಕ್ಕೆ ಅನ್ಯಾಯ ಆಗಲಾರ್ದಂತೆ ಜಾತಿಗನುಗುಣವಾಗಿ ಒಂದು ಮೀಸಲಾತಿಯನ್ನು ಕೊಡಬೇಕಂತ ಹೇಳಿ ನಮ್ಮ ಬೇಡಿಕೆ ಆಗಿರ್ತದೆ. ನಮ್ಮ ಜಾತಿ.
Bureau report, SSV news, Kalaburagi.